ಬನ್ನಿ ಸರ್.
ಸರ್, ಬಂದ್ಬಿಡಿ. ಅಂಬೇಡ್ಕರ್ ಅವರು ಒಳಗಡೆ ಇರಬೇಕು. ಎಲ್ಲ ಕಡೆ ಇದಾರೆ, ಬನ್ನಿ. ಸರ್.
ಮೇಡಮ್, ಕಮಿಟಿಯವರು ಇಲ್ಲ ಹೋಗಿ. ಈ ದಿನ ಮೈಸೂರು ನ್ಯಾಯಾಲಯದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದಂತೆ ಎಲ್ಲ ನ್ಯಾಯಾಲಯಗಳಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅನಾವರಣಗೊಳಿಸಬೇಕು ಅಂತೇಳಿ ನಿರ್ದೇಶನ ಬಂದ ಮೇರೆಗೆ ಮೈಸೂರಿನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಶ್ರೀಮತಿ ಉಷಾರಾಣಿ ಮೇಡಮ್ ಅವರು ಎಲ್ಲ ನ್ಯಾಯಾಲಯಗಳಿಗೂ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅಳವಡಿಸಿದ್ದಾರೆ. ಅದಕ್ಕೆ ಸಾಂಕೇತಿಕವಾಗಿ ಇವತ್ತು ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಇವತ್ತು ಎಲ್ಲ ನ್ಯಾಯಾಲಯಗಳಿಗೂ ಸಹ ಅಂಬೇಡ್ಕರ್ ಫೋಟೋಗಳನ್ನ ಅಳವಡಿಸೋಕ್ಕೆ ಮತ್ತು ಅಳವಡಿಸಿ ಅದಕ್ಕೆ ಸಂಬಂಧಪಟ್ಟಂಗೆ ಪುಷ್ಪಾರ್ಚನೆ ಮಾಡಬೇಕು ಅಂತ ಕಾರ್ಯಕ್ರಮ ಇಟ್ಕೊಂಡಂಥ ಸಂದರ್ಭದಲ್ಲಿ ಮೇಡಮ್ ಅವರು ಸಹ ಎಲ್ಲ ನ್ಯಾಯಾಧೀಶರುಗಳನ್ನ ಕರೆಸ್ಕೊಂಡು ಮತ್ತು ಎಲ್ಲ ವಕೀಲರು, ಎಲ್ಲ ನ್ಯಾಯಾಲಯದ ಸಿಬ್ಬಂದಿಗಳು ಎಲ್ಲರನ್ನೂ ಸಹ ಒಳಗೊಂಡಂತೆ ಇವತ್ತು ಪುಷ್ಪಾರ್ಚನೆ ಮಾಡಿದ್ದೀವಿ. ಬಹುದಿನದ ಬೇಡಿಕೆ ಇವತ್ತು ಈಡೇರಿದೆ ಅಂತ ನಾನು ಅಂದ್ಕೊಳ್ತೀನಿ. ಅಲ್ಲ, ಅಟ್ಲೀಸ್ಟ್ ಈಗ ಏನಾಗ್ತದೆ ಅಂದರೆ, ಮಹನೀಯರ ಫೋಟೋಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಅವರ ತತ್ವಗಳನ್ನ ಅಳವಡಿಸ್ಕೋಬೇಕು ಅಂತಲಾರು ಬರ್ತದೆ. ಈಗ ನೀವು ಫೋಟೋನೇ ನೋಡ್ದೇನೆ ಇದ್ದಾಗ ನೀವು ಅಳವಡಿಸ್ಕೋಬೇಕು ಅನ್ನೋದು ರೇರ್ ಜನಗಳು. ಹಾಗಾಗಿ ಇದ್ರ ಜೊತೆಗೆ ನನ್ನ ಒಂದು ಅಭಿಪ್ರಾಯ ಏನು ಅಂತಂದರೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ನ್ಯಾಯ ಸ್ಕೂಲ್ಗಳ ಇದ್ರ ಕಚೇರಿಲಲ್ಲ, ಎಲ್ಲ ಸ್ಕೂಲ್ ತರಗತಿಗಳಲ್ಲೂ ಸಹ ಅಂಬೇಡ್ಕರ್ ಫೋಟೋನ ಹಾಕಬೇಕು. ಯಾಕೆಂದರೆ ಎಲ್ಲ ವಿದ್ಯಾರ್ಥಿಗಳು ಅಂಬೇಡ್ಕರ್ ಅವರು ನೋಡಿದಾಗ ನಾವು ಓದಬೇಕು, ಅವರು ಹಂಗೆ ಓದಬೇಕು ಅನ್ನೋ ಒಂದು ಭಾವನೆ ಬರಬೇಕು ಅನ್ನೋ ಒಂದು ಅಭಿಲಾಷೆ ನನಗಿದೆ. ಅದರಾಗಿ ಇವತ್ತು ಮೈಸೂರು ನ್ಯಾಯಾಲಯದಲ್ಲಿ ಅಳವಡಿಸಿದ್ದೀವಿ. ಅದು ತುಂಬ ಖುಷಿ ಕೊಡ್ತಾ ಇದೆ ಅಂತ ಹೇಳ್ತೀನಿ.
ಸರ್, ಎಲ್ಲರಿಗೂ ನಮಸ್ಕಾರ. ಏನು ಈ ಒಂದು ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ನ್ಯಾಯಾಲಯಗಳಲ್ಲಿ ಇಡಬೇಕು ಅಂತ ಹಲವಾರು ವರ್ಷಗಳ ಬೇಡಿಕೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಅದನ್ನು ಆದೇಶ ಮಾಡಿದೆ. ಅದರಂತೆ ಕರ್ನಾಟಕ ಸರ್ಕಾರ ಆದೇಶ ಮಾಡಿದ್ರೂ ಕೂಡ ನಾವು ನ್ಯಾಯಾಲಯಗಳಲ್ಲಿ ಫೋಟೋಗಳನ್ನ ಅಳವಡಿಸ್ಕೋಬೇಕು ಅಥವಾ ಏನೇ ಮಾಡಬೇಕು ಅಂದರೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಭಾಳ ಮುಖ್ಯ ಆಗುತ್ತೆ. ಅದರಿಂದ ಇವತ್ತು ಏನು ಮೊದಲಿಗೆ ಬಾಬಾ ಸಾಹೇಬರ ಅನುಯಾಯಿಗಳು, ಅವರ ಹಿಂಬಾಲಕರು, ಅವರೆಲ್ಲರೂ ಕೂಡ ಸರ್ಕಾರಕ್ಕೆ ಮತ್ತು ಕರ್ನಾಟಕದ ಉಚ್ಚ ನ್ಯಾಯಾಲಯಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಏನು ಫೋಟೋಗಳನ್ನ ಅಳವಡಿಸಬೇಕು ಅಂತ ನ್ಯಾಯಾಲಯದ ಆದೇಶ ಇತ್ತು. ಅದರ ಆದೇಶದ ಆಧಾರದ ಮೇಲೆ ಇವತ್ತು ಮೈಸೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಉಷಾರಾಣಿ ಮೇಡಮ್ ಅವರು ಮೈಸೂರಿನ ಎಲ್ಲ ನ್ಯಾಯಾಲಯಗಳಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು, ಗಾಂಧೀಜಿ ಫೋಟೋ ಈಗಾಗಲೇ ಇದೆ, ಮಹಾತ್ಮರ ಫೋಟೋ ಸ್ವಾತಂತ್ರ್ಯ ತಂದುಕೊಟ್ಟವರು ಮತ್ತು ಸ್ವಾತಂತ್ರ್ಯದ ನಂತರ ಏನು ಹಿಂದುಳಿದವರು ಮತ್ತು ಪ್ರತಿಯೊಬ್ಬ ಜನರು ಬದುಕಬೇಕು ಅನ್ನೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋನ ಇವತ್ತು ಎಲ್ಲ ನ್ಯಾಯಾಲಯಗಳಲ್ಲೂ ಅನಾವರಣ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಈ ದಿನ ಎಲ್ಲ ನ್ಯಾಯಾಲಯಗಳಿಗೂ ಅನಾವರಣ ಮಾಡಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಎಲ್ಲ ಕೋರ್ಟ್ಗಳಿಗೂ ಹೋಗಿ ಮಾಡಲಿಕ್ಕೆ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಮತ್ತು ಮಹಾತ್ಮ ಗಾಂಧಿ ಅವರ ಫೋಟೋವನ್ನು ಇಟ್ಟು ಮೈಸೂರಿನ ಎಲ್ಲ ನ್ಯಾಯಾಧೀಶರುಗಳು ಕೂಡ ಒಳಗೊಂಡಂತೆ, ವಕೀಲರುಗಳು ಮತ್ತು ನ್ಯಾಯಾಂಗದ ಸಿಬ್ಬಂದಿಗಳೆಲ್ಲ ಒಳಗೊಂಡಂತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೀಪವನ್ನು ಹಚ್ಚಿ ಪುಷ್ಪಾರ್ಚನೆಯನ್ನು ಮಾಡಿ ಸಾಂಕೇತಿಕವಾಗಿ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಮೈಸೂರಿನ ವಕೀಲರ ಸಂಘದ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಕಮಿಟಿ ಸದಸ್ಯರಿಗೆ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ತಾವೇ ಮೇಡಮ್ ಇನಿಷಿಯೇಟ್ ಆಗಿ ಅವರೇ ಒಂದು ಜವಾಬ್ದಾರಿಯನ್ನು ತಕ್ಕಂಡು ಅವರ ಒಂದು ಸ್ವಂತ ದುಡ್ಡಿನಲ್ಲಿ ಇವತ್ತು ನ್ಯಾಯಾಲಯಗಳಿಗೆ ಫೋಟೋವನ್ನು ಅಳವಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಉಷಾರಾಣಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.
ಎಂದೋ ಆಗಬೇಕಾಯ್ತು ಕೆಲಸ, ಎಷ್ಟೋ ವರ್ಷಗಳಿಂದ ಆಗಬೇಕಾಯ್ತು, ಭಾಳ ಅಸಮಾಧಾನ ಆಯಿತು ನಮಗೆ. ಆದರೆ ಇವತ್ತಾಗಿದೆ, ನಮಗೆ ಸಮಾಧಾನ ಇದೆ. ತಾವು ಹೇಳಿದ್ರಿ ಪತ್ರಕರ್ತರು ತತ್ವ ಸಿದ್ಧಾಂತಗಳು ಭಾಳ ಬೇಕಾಗಿದೆ ಅಂತ ಹೇಳಿದ್ರಿ. ಫೋಟೋಗಿಂತೂ ಕೂಡ ತತ್ವ ಸಿದ್ಧಾಂತಗಳು ಬೇಕಾಗಿದೆ. ಅದು ಫೋಟೋನ ಅವಶ್ಯಕತೆ ಎರಡು ಕೂಡ. ಈ ಫೋಟೋ ಇವತ್ತು ಅಳವಡಿಸಿರ್ತಕ್ಕಂಥದ್ದು ಸಮಂಜಸವಾಗಿದೆ, ಸಮಯೋಚಿತವಾಗಿದೆ. ಇನ್ನು ಮುಂದೆ ನಾವುಗಳೆಲ್ಲೂ ಕೂಡ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಏನು ಅಂಬೇಡ್ಕರ್ ವಾದ ಇದೆ, ತತ್ವ ಸಿದ್ಧಾಂತಗಳಿದನ್ನು ಅವನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಭಾರತ ಇಡೀ ಜಗತ್ತಿನಲ್ಲಿ ಮೊದಲನೇ ರಾಷ್ಟ್ರವಾಗುತ್ತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಅವರು ವೈಚಾರಿಕವಾಗಿ ಆಗಿರಬೇಕು, ವೈಜ್ಞಾನಿಕವಾಗಿ ಆಗಿರಬೇಕು, ಪ್ರಗತಿಪರವಾಗಿ ಆಗಿರಬೇಕು ಅನ್ನತಕ್ಕಂಥ ವಿಚಾರಗಳನ್ನು ಸಾಕಷ್ಟು ಕೊಟ್ಟಿದ್ದಾರೆ. ಆಮೇಲೆ ಈ 33 ಕೋಟಿ ದೇವರುಗಳ ಬಗ್ಗೆನ ಏನು ಇದೇ ಇಲ್ವೋ ಅನ್ನೋದು ಅದನ್ನು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಹೆಚ್ಚಿಗೆ ಅದ್ರ ವಿಚಾರ ಮಾತಾಡೋಕ್ಕಾಗಲ್ಲ ನಾನು ಇಲ್ಲಿ. ಅದನ್ನೆಲ್ಲ ಏನು ಬೇಕೋ ಎಲ್ಲ ಕೊಟ್ಟಿದ್ದಾರೆ, ಸಮಗ್ರವಾಗಿ ಕೊಟ್ಟಿದ್ದಾರೆ. ಅವನ್ನೆಲ್ಲ ಅಳವಡಿಸ್ಕೋಬೇಕು ಅನ್ನತಕ್ಕಂಥದ್ದು ನಾನು ಕೂಡ ಅಳವಡಿಸ್ಕೊತೀನಿ, ಅಳವಡಿಸ್ಕೊಂಡಿದ್ದೀನಿ, ಎಲ್ಲರೂ ಕೂಡ ಅಳವಡಿಸ್ಕೋಬೇಕು ಅಂತ ನನ್ನ ಒಂದು
ಬಹುದಿನಗಳ ನಮ್ಮ ಬೇಡಿಕೆಯಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನಾವು ಅಂಬೇಡ್ಕರ್ ಫೋಟೋನ ಎಲ್ಲ ನ್ಯಾಯಾಲಯಗಳ ಆವರಣಗಳಲ್ಲಿ ಹಾಕಬೇಕು ಅಂತೇಳಿ ಒತ್ತಾಯ ಮಾಡಿದ ಮೇರೆಗೆ ಸರ್ಕಾರ ಆದೇಶ ಮಾಡ್ತು. ಸರ್ಕಾರದ ಆದೇಶನ ಅನುಸರಿಸಿ ಹೈಕೋರ್ಟು ಸಹ ಆದೇಶ ಮಾಡಿ ಎಲ್ಲ ನ್ಯಾಯಾಲಯದ ಆವರಣಗಳಲ್ಲಿ, ಅಂದರೆ ನ್ಯಾಯಾಲಯದ ಕೊಠಡಿಗಳಲ್ಲಿ ಅಂಬೇಡ್ಕರ್ ಫೋಟೋನ ಅನಾವರಣಗೊಳಿಸಬೇಕು ಅಂತ ಸರ್ಕಾರ ಆದೇಶ ಮಾಡಿರೋ ಪ್ರಯುಕ್ತ ಈ ದಿನ ಮೈಸೂರಿನ ನ್ಯಾಯಾಲಯಗಳ ಎಲ್ಲ ನ್ಯಾಯಾಲಯಗಳಲ್ಲೂ ಅಂಬೇಡ್ಕರ್ ಫೋಟೋನ ಅನಾವರಣಗೊಳಿಸಿದ್ದಾರೆ. ಅದಕ್ಕಾಗಿ ಸರ್ಕಾರಕ್ಕೆ, ಮಾನ್ಯ ಹೈಕೋರ್ಟ್ ನ್ಯಾಯಾಲಯಕ್ಕೆ ಹಾಗೂ ನಮ್ಮ ಜಿಲ್ಲಾ ನ್ಯಾಯಾಧೀಶರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಗ್ರಂಥವನ್ನು ಕೊಟ್ಟಂತಹ ಮಹಾನ್ ನಾಯಕರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಫೋಟೋ ಪ್ರತಿ ನ್ಯಾಯಾಲಯದಲ್ಲೂ ಸಹ ಇರಬೇಕು ಅಂತೇಳಿ ಹಲವಾರು ದಿನಗಳಿಂದ ಒಂದು ಮನವಿಗಳು ಸಲ್ಲಿಸ್ಕೊಂಡು ಬರ್ತಾ ಇದ್ದು, ಎಲ್ಲ ಸಹ ವಕೀಲರುಗಳಿರ್ಬೋದು ಮತ್ತು ಸಾರ್ವಜನಿಕರಿರ್ಬೋದು, ಎಲ್ಲರೂ ಸಹ. ಆ ಒಂದು ಸಂಬಂಧ ಮಾನ್ಯ ಸರ್ಕಾರ ಮತ್ತು ಹೈಕೋರ್ಟ್ನಲ್ಲಿ ಈ ವಿಚಾರವಾಗಿ ಪ್ರತಿ ನ್ಯಾಯಾಲಯಗಳಲ್ಲೂ ಅಂಬೇಡ್ಕರ್ ಫೋಟೋ ಇಡಬೇಕು ಅಂತೇಳಿ ಆದೇಶಗಳನ್ನು ಏನು ಮಾಡಿದ್ರು. ಆ ಒಂದು ಸಂಬಂಧ ಇವತ್ತು ನಾವು ಮೈಸೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಅಂಬೇಡ್ಕರ್ ಫೋಟೋವನ್ನು ಅನಾವರಣ ಮಾಡುವುದರ ಮೂಲಕ ಪ್ರತಿ ನ್ಯಾಯಾಲಯಗಳಲ್ಲೂ ಸಹ ಫೋಟೋ ಇಡಬೇಕು ಅಂತೇಳಿ ಮಾಡಿರ್ತಕ್ಕಂಥ ಆದೇಶ ಏನಿದೆ, ನಿಜಕ್ಕೂ ಸಹ ಒಂದು ಶ್ಲಾಘನೀಯವಾದಂತಹ ಒಂದು ಆದೇಶ. ಆ ರೀತಿಯಾಗಿ ಆದಂತಹ ಆದೇಶಗಳಿಗೆ ನಾವು ಗೌರವ ಕೊಡಬೇಕಾದ ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಏನು ರಾಜ್ಯ ಸರ್ಕಾರ ಮತ್ತು ಹೈಕೋರ್ಟ್ನ ಆದೇಶದ ಸಂಬಂಧ ನಾವು ಆ ಹೈಕೋರ್ಟ್ ಮತ್ತು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ. ಜೊತೆಗೆ ಇವತ್ತು ಮೈಸೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಫೋಟೋ ಅನಾವರಣ ಮಾಡಿದ ನಮ್ಮ ಮೈಸೂರು ಜಿಲ್ಲಾ ನ್ಯಾಯಾಲಯದ ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದಂತಹ ಶ್ರೀಮತಿ ಉಷಾರಾಣಿ ಅವರು ಮತ್ತೆ ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳು ಎಲ್ಲರಿಗೂ ಸಹ ಅಭಿನಂದನೆಗಳಂತ ಸಲ್ಲಿಸ್ತೇನೆ.